Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬ್ಯಾಲ್ದಣ್ಣು ಜ್ಯೂಸು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಬ್ಯಾಲ್ದಣ್ಣು ಅಂದರೆ ನೋಡಿ ಫ್ರೆಂಡ್ ಹೇಗಿರುತ್ತೆ. ಇವಾಗ ಇದನ್ನು ಹೊಡೆದು ತೋರಿಸ್ತೀನಿ, ಇದರೊಳಗಡೆ ಯಾವ ರೀತಿ ಇರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಇದು ತುಂಬ ಹಣ್ಣಾಗಿದೆ ಸ್ವಲ್ಪ. ಇದು ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕಷ್ಟೇ. ಹಣ್ಣಾಗಿದೆ, ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕು. ಅದಕ್ಕೆ ಕಲರ್ ಡಿಫ್ರೆನ್ಸ್ ಇದೆ ನೋಡಿ. ಇದು ಆಲ್ರೆಡಿ ಫುಲ್ ಹಣ್ಣಾಗಿ ಹೋಗ್ಬಿಟ್ಟಿದೆ ನೋಡಿರಲ್ಲ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲನೂ ನಾನು ತೆಗೆದು ಮಿಕ್ಸಿ ಜಾರ್ಗೆ ಹಾಕೋತೀನಿ ಸ್ಪೂನಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ನೋಡಿ, ಹೇಗೆ ಸ್ಪೂನಲ್ಲಿ ನೋಡಿ ಹೀಗೆ ನೀಟಾಗಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇದರೊಳಗಡೆ ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದರಲ್ಲೇ ಕಲಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಅಂದರೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕಿತ್ತಷ್ಟೇ, ಚೆನ್ನಾಗಿರುತ್ತೆ. ಅಂದರೆ ತುಂಬ ಹಣ್ಣಾದರೆ ಆ ಥರ ಸ್ವಲ್ಪ ಈ ಥರ ಈ ರೀತಿ ಕಲರ್ ಬಂದುಬಿಡುತ್ತೆ ನೋಡಿ. ಈ ರೀತಿ ಕಲರ್ ಬರುತ್ತೆ ಜಾಸ್ತಿ ಹಣ್ಣಾದರೆ. ಈ ರೀತಿ ಕಲರ್ ಹಣ್ಣಾದರೆ ವೈಟಿಗಿರುತ್ತೆ ಸ್ವಲ್ಪ ಜ್ಯೂಸು. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ನೀರು ಹಾಕಿ ರುಬ್ಕೋತೀನಿ. ಮತ್ತು ಇದಕ್ಕೆ ನಾನು ಬೆಲ್ಲ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಬೆಲ್ಲ ತೊಗೊಂಡಿದ್ದೀನಿ ಒಂದು ಕಪ್ಪು ಬೆಲ್ಲನ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ. ಇಷ್ಟು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಬೆಲ್ಲ ನೋಡಿಕೊಂಡು ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಬೆಲ್ಲನ ನಾನು ನೀರಿಗೆ ಕರಗ್ಸೋಕೆ ಹಾಕೋತೀನಿ ನೋಡಿ ಫ್ರೆಂಡ್ಸ್. ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ತೀನಿ. ಹ್ಞೂ ಇದಕ್ಕೆ ನೀರು ಹಾಕಿದ್ದೀನಿ. ಕರಗಬೇಕು ಇದು ಚೆನ್ನಾಗಿ. ಕರಗಿ ಕರಗಕ್ಕೆ ಬಿಡ್ತೀನಿ. ನಾನು ತೋರಿಸಿದ್ನಲ್ಲ ಆವಾಗಲೇ, ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೋತೀನಿ ಫ್ರೆಂಡ್ಸ್. ನೋಡಿ, ನಾನು ಇವಾಗ ರುಬ್ಕೊಂಡಿದ್ದೀನಿ ಈ ರೀತಿ ನೋಡಿ. ಇಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಈ ಥರ ಗಟ್ಟಿಯಾಗಿ ರುಬ್ಕೋಬೇಕು. ಇವಾಗ ಬೇಕಾದ್ರೆ ಇದಕ್ಕೆ ನೀರು ಆ್ಯಡ್ಕೊ ನೀರು ಆ್ಯಡ್ ಮಾಡ್ಬೋದು. ಮತ್ತು ಬೆಲ್ಲ ನಾನು ಕರಗಕ್ಕೆ ಇಟ್ಟಿದ್ನಲ್ಲ ನೋಡಿ, ಕರಗಿದೆ ಇವಾಗ ಬೆಲ್ಲ. ಇವಾಗ ಫಸ್ಟು ನೋಡಿ, ಈ ರೀತಿ ಬೆಲ್ಲ ಕರಗಿಸಿದ್ನಲ್ಲ, ಇದನ್ನು ನಾನು ಈ ಪಾತ್ರೆಗೆ ಸೋಸ್ಕೋತೀನಿ. ನೋಡಿ, ಇಷ್ಟಿದೆ. ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಗಲೀಜೆಲ್ಲ ಬಂದ್ಬಿಡುತ್ತೆ, ಇದರಲ್ಲಿ ಏನೂ ಬಂದಿಲ್ಲ, ಕ್ಲೀನ್ ಇದೆ ಬೆಲ್ಲ. ಇವಾಗ ನೋಡಿ, ಈ ಪಾತ್ರೆಗೆ ಮತ್ತೆ ಹಾಕ್ತಾಯಿದ್ದೀನಿ. ಸೋಸ್ಕೊಂಡಿದ್ದಲ್ಲ ನೋಡಿ, ಈ ಪಾತ್ರೆಗೆ ಹಾಕ್ತಿದ್ದೀನಿ. ಬೆಲ್ಲ ಸೋಸ್ಕೊಂಡು ಮತ್ತೆ ಅದೇ ಪಾತ್ರೆಗೆ ಹಾಕಿದ್ದೀನಿ. ಇವಾಗ ಇದಕ್ಕೆ ರುಬ್ಬಿದ್ನಲ್ಲ ಬ್ಯಾಲ್ದಣ್ಣು, ಅದನ್ನು ಸೋಸ್ಕೋಬೇಕು. ನೋಡಿ, ಈ ರೀತಿ ನೋಡಿ, ಯಾಕೆಂದರೆ ಆ ಬೀಜ ಎಲ್ಲ ಇರುತ್ತಲ್ಲ, ರುಬ್ಬಿದಾಗ ಬೀಜ ಎಲ್ಲ ನೋಡಿ, ಬೀಜ ಎಲ್ಲ ಈ ಥರ ಕಟ್ಟಾಗಿರುತ್ತಲ್ಲ, ಅದು ಬಾಯಿಗೆ ಸಿಗುತ್ತೆ. ಹಾಗಾಗಿ ಈ ಥರ ನಾವು ಸೋಸ್ಕೋಬೇಕು. ಸ್ವಲ್ಪ ನೀರು ಹಾಕೊಳ್ಳೋಣ ಈ ಜಾರಿಗೆ. ಜಾರ್ ತೊಳೆದು ನೀರು ಹಾಕ್ಕೊಂಡೆ. ನೋಡಿ, ಈ ರೀತಿ ಬೀಜ ಬೀಜ ಇರುತ್ತಲ್ಲ, ಅದು ಸೋಸ್ಕೊಂಡ್ರೆ ನೋಡಿ ಹೀಗೆ ಜಾಲರಿಲಿ ನೋಡಿ, ಇದನ್ನು ಆಚೆ ಹಾಕ್ಬಿಡೋಣ. ಹ್ಞೂ ನೋಡಿ, ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ತೆಳುವು ಬೇಕು, ತುಂಬ ಗಟ್ಟಿ ಚೆನ್ನಾಗಿರಲ್ಲ. ನೋಡಿ ನೋಡಿ ಇಷ್ಟು ತೆಳು ಇರಬೇಕು. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬೋದು. ಈ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು. ಮತ್ತು ಬ್ಯಾಲ್ದಣ್ಣು ತುಂಬ ತಂಪು. ಈ ಟೈಮಲ್ಲಿ ಕುಡಿದ್ರಂತೂ ಹೊಟ್ಟೆಗಂತೂ ತುಂಬ ತಣ್ಣಗಾಗತ್ತಿದು. ಈಗ ನಾನಿದಕ್ಕೆ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಏಲಕ್ಕಿ ಪುಡಿ ಸೇರಿಸಿದ್ನಲ್ಲ, ಏಲಕ್ಕಿ ಪುಡಿ ಏಲಕ್ಕಿ ಪುಡಿ ಸೇರಿಸಿದೆ. ಮತ್ತು ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಅಂತ ಬರುತ್ತೆ, ಬ್ಲ್ಯಾಕ್ ಸಾಲ್ಟ್ ನೋಡಿ, ಈ ರೀತಿ ಇರುತ್ತೆ ಬ್ಲ್ಯಾಕ್ ಸಾಲ್ಟ್. ಇದನ್ನು ಹಾಕಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ನಿಮಗೆ ಸ್ವೀಟು ನೋಡ್ಕೊಂಡು ಹಾಕೋಬೋದು. ನಾನಿಷ್ಟು ಸಾಕು, ಅದು ನಿಮ್ಗೆ ತೋರಿಸಿದ್ನಲ್ಲ ಬೆಲ್ಲನ ಒಂದು ಕಪ್ಪು, ಇದ್ರಾಗ ಒಂದು ಕಪ್ ತೊಗೊಂಡಿದ್ದೆ, ಇಷ್ಟು ಮಿಕ್ಸಿದ್ದೀನಿ ಅಷ್ಟೇ. ನಿಮಗೆ ಅದು ನೋಡಿಕೊಂಡು ಹಾಕೋಬೋದು, ಬೆಲ್ಲನ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಹ್ಞೂ ನೋಡಿ ಫ್ರೆಂಡ್ಸ್, ಇದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಇಟ್ಕೊಂಡು ಒನ್ ಅವರ್ ಎರಡು ಅವರ್ ಬಿಟ್ಟು ಕುಡಿದ್ರೆ ತುಂಬ ತಣ್ಣಗಿರುತ್ತೆ, ತಂಪಾಗುತ್ತೆ, ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಈ ಟೈಮಲ್ಲಂತೂ ಬೇಸಿಗೆ ಕಾಲದಲ್ಲಿ ಟೀ ಕಾಫಿ ಏನೂ ಸೇರೋದಿಲ್ಲ. ಹೊರಗಡೆಯಿಂದ ಬಂದ ತಕ್ಷಣ ಏನಾದರೂ ತಣ್ಣ ಕುಡಿಬೇಕು ಅಂತ ತಣ್ಣಗಿರೋದು ಅಂತ ಅನಿಸಿ ಅಂತ ಅಂದ್ಕೊಂಡ್ರೆ ಬ್ಯಾಲ್ದಣ್ಣನ ಜ್ಯೂಸ್ ಅಂತೂ ಸೂಪರಾಗಿರುತ್ತೆ. ಹ್ಞೂ ನೋಡಿ ಇಷ್ಟು ನೋಡಿ ಇಷ್ಟು ತೆಳು ಸಾಕು. ತುಂಬ ಗಟ್ಟಿ ಇದ್ರೂ ಕುಡಿಯೋದಕ್ಕೆ ಚೆನ್ನಾಗಿರಲ್ಲ, ಎಷ್ಟು ತೆಳಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ತೋರಿಸ್ಕೊಟ್ಟಿರೋ ಬ್ಯಾಲ್ದಣ್ಣನ ಜ್ಯೂಸು ಮಾಡಿ ಕುಡ್ದು ಕಾಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಅಂತ. ಈ ಟೈಮಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ಕೊಟ್ಟಿರೋ ಬ್ಯಾಲ್ದಣ್ಣನ ಜ್ಯೂಸು ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಬಟನ್ ಆನ್ ಮಾಡಿ, ಬೆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬಾಯ್.